ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿಯೇ ಗಮ್ಮನ್ನು ಹೇಗೆ ತಯಾರಿಸೋದು ಅಂತ ಹೇಳ್ಕೊಡ್ತೇನೆ. ಮೊದಲನಾಗಿ ಮೊದಲನೇದಾಗಿ ಒಂದು ಪ್ಲಾಸ್ಟಿಕ್ ಮಗ್ಗೆ ಸ್ವಲ್ಪ ಪೆಟ್ರೋಲ್ ಹಾಕಿ, ನಂತರ ಆ ನೋಡಿ ಗಾಯ್ಸ್, ಇದು ಪೆಟ್ರೋಲ್. ನಂತರ ಈ ಪೆಟ್ರೋಲ್ಗೆ ಬೆಂಡ್ ಬೆಂಡ್ಗಳನ್ನು ಹಾಕ್ತಾ ಬರಬೇಕು. ನೋಡಿ ಗೈಸ್, ಥರ್ಮೋಕೋಲ್ನ ಈ ರೀತಿ ಹಾಕ್ತಾ ಬರಬೇಕು. ನೋಡಿ ಗೈಸ್, ಈಗ ಅದು ಥರ್ಮೋಕೋಲು ಕರಗ್ತಾ ಇದೆ. ಇದು ಪೆಟ್ರೋಲಿಗೆ ಬಂದ ತಕ್ಷಣ ಅದು ಕರಗುತ್ತೆ. ನೋಡಿ ಗೈಸ್, ನೋಡಿ ಗೈಸ್, ಇದು ದೊಡ್ಡದಿದೆ, ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಕರಗಕ್ಕೆ. ನೋಡಿ ಗೈಸ್, ನೋಡಿ ಗೈಸ್, ಈ ರೀತಿ ಪೆಟ್ರೋಲ್ ಪೂರಾ ಇದು ಫುಲ್ ಮಿಕ್ಸ್ ಆಗೋ ಥರ ಮಾಡಬೇಕು. ನೋಡಿ ಗೈಸ್, ಈ ರೀತಿ ಹಾಕ್ತಾ ಬರಬೇಕು. ಇದನ್ನು ನಾವು ಒಂದು ಐವತ್ತು ರೂಪಾಯಿ ಒಳಗಡೆ ಮಾಡ್ಬೋದು ಮನೆಯಲ್ಲೇ. ನೋಡಿ ಗೈಸ್, ನೋಡಿ ಇದು ಎಲ್ಲ ಮಿಕ್ಸ್ ಆಗ್ತಾ ಇದೆ ಈಗ ಪೆಟ್ರೋಲ್ ಜೊತೆಗೆ. ನೆಕ್ಸ್ಟು ಒಂದು ಕಡ್ಡಿ ತಗೊಂಡು ಮಿಕ್ಸ್ ಮಾಡಬೇಕು ಎರಡನ್ನು, ಯಾಕಂದರೆ ಪ ಇದು ಬೇಗ ಗಟ್ಟಿ ಆಗುತ್ತೆ. ಹಾಗಾಗಿ ನೋಡಿ ಗೈಸ್, ಯಾವುದಾದ್ರೂ ಕಡ್ಡಿ ಬರುತ್ತೆ, ನಾನು ತೆಳುವಾದ ಕಡ್ಡಿನ ತೊಗೊಂಡಿದ್ದೀನಿ. ನೋಡಿ ಗೈಸ್, ಈ ರೀತಿ ಒಂದೆರಡು ಸಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಆಗಬೇಕು, ಅದು ಫುಲ್ ಪೆಟ್ರೋಲ್ ಫುಲ್ ಖಾಲಿ ಆಗಬೇಕು. ಅದೇ ರೀತಿ ಮಾಡ್ತಾ ಹೋಗೋಣ. ನೋಡಿ ಗೈಸ್, ನೋಡಿ ಗೈಸ್, ಈಗ ಪೆಟ್ರೋಲ್ ಕರಗ್ತಾ ಇದೆ. ಮನೆಯಲ್ಲಿಯೇ ಮಾಡ್ಬೋದು.
ನೋಡಿ ಗಾಯ್ಸ್, ಪೆಟ್ರೋಲ್ ಈಗ ಸ್ವಲ್ಪ ಇದೆ. ಇದೇ ರೀತಿ ಪೆಟ್ರೋಲ್ ಫುಲ್ ಖಾಲಿ ಆಗೋವರೆಗೂ ನಾವು ಹಾಕಬೇಕು.
ಒಡೆದ ಪ್ಲಾಸ್ಟಿಕ್ಕಿನ ಸಾಮಾನಿಗೆಲ್ಲ ಹಚ್ಚಕ್ಕೆ ಬರುತ್ತೆ.
ನೋಡಿ ಗಾಯ್ಸ್, ಇದು ನೆಕ್ಸ್ಟು ಒಡೆದಿರೋ ಪ್ಲಾಸ್ಟಿಕ್ ಚಂಬುಗಳು, ಕುರ್ಚಿ, ಟೇಬಲ್ ಇದಕ್ಕೆಲ್ಲ ಹಚ್ಬೋದು ಗಾಯ್ಸ್. ಟೈಮ್ ತಗೊಳುತ್ತೆ ಅಂಟೋಕ್ಕೆ, ಪೇಪರ್ಗೆಲ್ಲಾದರೆ ಬೇಗ ಅಂಟ್ಕೊಳ್ಳುತ್ತೆ. ಟ್ರೈ ಮಾಡಿ ನೋಡಿ ಗಾಯ್ಸ್ ನೀವು. ಇದು ಯಾವುದೇ ರೀತಿಯ ಫೇಕ್ ವಿಡಿಯೋ ಅಲ್ಲ. ಅದು ಪೆಟ್ರೋಲ್ನಲ್ಲಿ ಇದಾದ ತಕ್ಷಣ ಕರಗುತ್ತೆ.
ಬಂತಂತೆ ಅದಕ್ಕೆ.
ನಾನು ತೋರಿಸ್ತೀನಿ ಒಂದು ಇದಕ್ಕೆ ಹಚ್ಚಿ. ನಮ್ಮ ಮನೇಲೂ ಒಂದು ಕುರ್ಚಿ ಒಡೆದೋಗಿದೆ, ಆ ಕುರ್ಚಿಗೂ ಸಹ ಹಚ್ಚಿ ತೋರಿಸ್ತೀನಿ ಗಾಯ್ಸ್.
ಸಾಕು. ಇಷ್ಟ ತನಕ ಯಾರು ನೋಡೋದು
ನೋಡಿ ಗಾಯ್ಸ್, ಈಗ ಪೆಟ್ರೋಲ್ ಸ್ವಲ್ಪನೇ ಉಳಿದಿದೆ ನೋಡಿ, ಫುಲ್ ಕರಗ್ತು. ಇನ್ನೊಂದು ಸ್ವಲ್ಪ ಇದೆ, ಹಾಕ್ಬಿಡ್ತೀನಿ.
ಈಗ ನಮ್ಮ ಗಮ್ ಆಲ್ಮೋಸ್ಟ್ ಎಲ್ಲ ತಯಾರಾಗಿದೆ, ಇನ್ನೊಂದು ಸ್ವಲ್ಪ ಬೇಕು. ಈಗ ನೋಡಿ ಗೈಸ್, ಗಮ್ ಫುಲ್ ತಯಾರಾಗಿದೆ. ಗಮ್ ಫುಲ್ ತಯಾರಾಗಿದೆ ಗೈಸ್. ಈ ರೀತಿ ಇರ್ಬೋದು, ಇದಕ್ಕಿಂತ ಗಟ್ಟಿನೂ ಇರ್ಬೋದು. ನಾನು ಇಷ್ಟೇ ಇಟ್ಕೊಳ್ತೀನಿ. ಈಗ ಬನ್ನಿ ಗೈಸ್, ನಮ್ಮ ಮನೇಲಿ ಕುರ್ಚಿಗೆ ಹಚ್ಚಿ ನೋಡೋಣ ಬನ್ನಿ ಗೈಸ್. ನೋಡಿ ಗೈಸ್, ನಾ ಇಲ್ಲಿ ಈಗ ಹಚ್ಚಿದ್ದೀನಿ. ಈಗ ಹಚ್ಚಿ ಒಂದು ಫೈವ್ ಮಿನಿಟ್ ಆಯಿತು. ನೋಡಿ ಗೈಸ್ ಹೇಗೆ ಅಂಟ್ಕೊಂಡಿದೆ. ಇಲ್ಲಿ ಮುರಿದಿತ್ತು ಗೈಸ್ ನಮ್ಮ ಮನೇಲಿ ಚೇರು. ನೋಡಿ ಗೈಸ್, ಫುಲ್ ಟೈಟಾಗಿ ಹಿಡ್ಕೊಂಡಿದೆ. ನೋಡಿ ಗೈಸ್, ಇದನ್ನ ನೀವು ಮನೆಯಲ್ಲಿಯೇ ತಯಾರು ಮಾಡ್ಬೋದು. ಈ ರೀತಿ ಆಗುತ್ತೆ ಅದು. ಆಮೇಲೆ ಒಂದು ಚಿಕ್ಕ ಬಾಟ್ಲಿಗೆ ಏನಾದರೂ ಹಾಕಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ, ಬರುತ್ತೆ. ಹದಿನೈದು ದಿನ ಒಂದು ತಿಂಗಳು ಬರುತ್ತೆ ಗೈಸ್. ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ please. Thank you for watching.